ಆತ್ಮೀಯ ಸ್ನೇಹಿತರೆ, JSS Spardha career academy YouTube channel ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ನಾವು ಏನು ಮಾಡೋಣ ಅಂದ್ರೆ ಮೈಕ್ರೋಸಾಫ್ಟ್ ವರ್ಡ್ನಲ್ಲಿ ಯೂಸ್ ಮಾಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಶಾರ್ಟ್ಕಟ್ ಕೀಗಳನ್ನು ನಾವು ಅಧ್ಯಯನ ಮಾಡೋಣ. ಅಂದ್ರೆ ಮೈಕ್ರೋಸಾಫ್ಟ್ ವರ್ಡ್ ಒಳಗೆ ಬರುವಂಥ ಪ್ರಮುಖವಾದಂಥ ಶಾರ್ಟ್ಕಟ್ ಕೀಗಳನ್ನು ಇವತ್ತು ಅಧ್ಯಯನ ಮಾಡೋಣ. ಹಿಂದಿನ ತರಗತಿ ಒಳಗೆ ಏನಪ್ಪ ಅಂದ್ರೆ ಕೆಲವೊಂದಿಷ್ಟು ಶಾರ್ಟ್ಕಟ್ ಕೀಗಳನ್ನು ಅಧ್ಯಯನ ಮಾಡಿದ್ವಿ. ಇವತ್ತಿನ ತರಗತಿ ಏನಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ MS ಆಫೀಸ್ನಲ್ಲಿ ಯೂಸ್ ಮಾಡುವಂಥ ಮೋಸ್ಟ್ ಇಂಪಾರ್ಟೆಂಟ್ ಏನಪ್ಪ ಅಂದ್ರೆ 50 ಶಾರ್ಟ್ಕಟ್ ಕೀಗಳದಾವ. ಅವುಗಳನ್ನ ಏನು ಮಾಡೋಣ ಅಂದ್ರೆ ಇವತ್ತಿನ ತರಗತಿ ಅವಧಿಯೊಳಗೆ ನಾವು ತಿಳ್ಕೊಳ್ಳೋಣ. ಅವು ಒಂದೊಂದಾಗಿ ಅಧ್ಯಯನ ಮಾಡ್ಕೊಂತ ಹೋಗೋಣ. ಇತ್ತೀಚೆಗೆ ಏನಪ್ಪ ಅಂದ್ರೆ ಗ್ರಾಮ ಅಭಿವೃದ್ಧಿ ಅಧಿಕಾರಿ, BMTC conductor ಹಾಗೂ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂದ್ರೆ PDO ಹುದ್ದೆಗಳ ನೇಮಕಾತಿ ಏನಪ್ಪ ಅಂದ್ರೆ ಆಲ್ರೆಡಿ ಕರೆದಿದ್ದಾನೆ. ನೆಕ್ಸ್ಟ್ KS confirm ಆಗಿದ್ದಾನೆ. ಆದ್ರೆ KS ಏನು ಕಂಪ್ಯೂಟರ್ ಮೇಲೆ ಪ್ರಶ್ನೆ ಕೇಳಂಗಿಲ್ಲ. ಅದರ ಕಂಪ್ಯೂಟರ್ ಬೇಸ್ಡ್ ಅಂದ್ರೆ ಸಾಮಾನ್ಯ ಕನ್ನಡ, ಇಂಗ್ಲಿಷ್, ಕಂಪ್ಯೂಟರ್ ಅಂತ ಪ್ರತ್ಯೇಕವಾದ ಒಂದು ಪತ್ರಿಕೆನದ. ಯಾವ್ಯಾವ ಒಂದಪ್ಪ ಅಂದ್ರೆ ಗ್ರಾಮ ಅಭಿವೃದ್ಧಿ ಅಧಿಕಾರಿ, BMTC conductor ಮತ್ತು ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳು ಏನಪ್ಪ ಅಂದ್ರ ಕೇಳ್ತಿರ್ತಾನ. ನಮಗೆ ಎಕ್ಸಾಮ್ ಒಳಗೆ ಏನಪ್ಪಾ ಅಂದ್ರೆ ಒಮ್ಮೊಮ್ಮೆ ಏನಾಗ್ತಾನಪ್ಪ ಅಂದ್ರ ಶಾರ್ಟ್ಕಟ್, ಒಮ್ಮೊಮ್ಮೆಲ್ಲ ಪ್ರತಿ ಸತನೂ ಏನಪ್ಪಾ ಅಂದ್ರ ಒಂದಲ್ಲ ಎರಡು ಏನಪ್ಪಾ ಅಂದ್ರೆ ಶಾರ್ಟ್ಕಟ್ ಇರ್ತಾವ. ನೀ ಇಲ್ಲಿರುವಂತ 50 ಶಾರ್ಟ್ಕಟ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಂಡ್ರಂದ್ರ ಆರಾಮಾಗಿ ನೀವು ಏನ್ ಮಾಡ್ಬೋದಪ್ಪ ಅಂದ್ರ ಮುಂದೆ ಬರಲಿರುವಂತ ಕಂಪ್ಯೂಟರ್ ಸಂಬಂಧಿಸಿದ ಪರೀಕ್ಷೆಯಲ್ಲಿ ಏನಪ್ಪಾ ಅಂದ್ರ 1ರಿಂದ 2 ಅಂಕಗಳನ್ನು ನೀವು ಆರಾಮಾಗಿ ಗಳಿಸಬಹುದು. ಅವು ಒಂದೊಂದಾಗಿ ಏನ್ ಮಾಡೋಣ ಅಂದ್ರ ಆಯ್ಕೆ ಮಾಡ್ಕೊಂತ ಹೋಗೋಣ. ನೋಡ್ರಿ, ಕಂಟ್ರೋಲ್ ಎ ಇದು ಏನ್ ಮಾಡ್ತದಪ್ಪ ಅಂದ್ರ ನಾವು ರಚನೆ ಮಾಡಿದಂತ ಡಾಕ್ಯುಮೆಂಟ್ ಒಳಗ ಆಲ್ ಸೆಲೆಕ್ಟ್ ಅನ್ನ ಅಂದ್ರ ಟೆಸ್ಟ್ ಅನ್ನ ಸೆಲೆಕ್ಟ್ ಮಾಡೋದಕ್ಕೆ ಏನಪ್ಪಾ ಅಂದ್ರ ಈ ತರ ಇದನ್ನ ಏನ್ ಮಾಡ್ತೀವಿ ಅಂದ್ರ ಬಳಕೆಯನ್ನ ಮಾಡ್ತೀವಿ. ತಡ್ರಿ, ಇಲ್ಲಿ ಕಂಟ್ರೋಲ್ ಏನ್ ಎದಕ್ಕೆ ಯೂಸ್ ಮಾಡ್ತೀವಿ ಅಂದ್ರ ಟೆಸ್ಟ್ ಎಲ್ಲಾ ದಾಖಲೆಗಳನ್ನು ಏಕಕಾಲಕ್ಕೆ ಏನಪ್ಪಾ ಅಂದ್ರ ಸೆಲೆಕ್ಟ್ ಮಾಡೋದಕ್ಕೆ ಏನ್ ಮಾಡ್ತೀವಪ್ಪ ಅಂದ್ರ ಕಂಟ್ರೋಲ್ ಪ್ಲಸ್ ಏನಪ್ಪಾ ಅಂದ್ರ ಎ ಅನ್ನ ಶಾರ್ಟ್ಕಟ್ ಕೀ ಆಗಿ ಯೂಸ್ ಮಾಡ್ತೀವಿ. ನೆಕ್ಸ್ಟ್ ಕಂಟ್ರೋಲ್ ಬಿ ಏನ್ ಮಾಡ್ತದಪ್ಪ ಅಂದ್ರ ಅಕ್ಷರಗಳನ್ನು ಬೋಲ್ಡ್ ಮಾಡೋದಕ್ಕೆ, ಸ್ವಲ್ಪ ಏನಪ್ಪಾ ಅಂದ್ರ ದಪ್ಪ ಮಾಡೋದಕ್ಕೆ ಏನಪ್ಪಾ ಅಂದ್ರ ಅಕ್ಷರಗಳನ್ನ ನಾವು ಇದನ್ನ ಶಾರ್ಟ್ಕಟ್ ಕೀಯನ್ನು ಬಳಕೆ ಮಾಡ್ತೀವಿ. ಈ ತರ ಏನಪ್ಪಾ ಅಂದ್ರ ಈ ಇಲ್ಲಿ ನೋಡ್ರಿ, ಈಗ ಅಕ್ಷರ ಏನಪ್ಪಾ ಅಂದ್ರ ಈ ಫಾಂಟ್ಸ್ಗಳು ಏನದಾವ ಅಂದ್ರ ಬೋಲ್ಡ್ ಆಗ್ಯದವ. ಇದನ್ನ ಬೋಲ್ಡ್ ತೆಗಿದ್ವಿ ಅಂದ್ರೆ ಏನಾಗ್ತದೆ, ಈ ರೀತಿಯಾಗಿ ಕಾಣುತ್ತೆ. ಆ ರೀತಿ ಬೋಲ್ಡ್ ಆಗಿ ಮಾಡೋದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರ ಕಂಟ್ರೋಲ್ ಬಿ ಅನ್ನ ಏನಪ್ಪಾ ಅಂದ್ರ ಯೂಸ್ ಮಾಡ್ತೀವಿ. ನೀವು ಯಾವ್ದಾದ್ರು ಒಂದು ಟೆಸ್ಟ್ ಅನ್ನ ಏನಿರ್ತದಲ್ಲ ಅದನ್ನ ಕಾಪಿ ಮಾಡ್ಬೇಕಾಗಿತ್ತಂದ್ರೆ ಏನ್ ಮಾಡ್ಬೇಕಾಗಿತ್ತಂದ್ರ ಅದನ್ನ ಕಾಪಿ ಮಾಡ್ಬೇಕಾಗಿತ್ತಂದ್ರ ಅವಾಗ ಯೂಸ್ ಮಾಡುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ ಕಂಟ್ರೋಲ್ ಸಿ. ಕಂಟ್ರೋಲ್ ಸಿ ಅಂತ ಈ ರೀತಿ ನೀವು ಸೆಲೆಕ್ಟ್ ಮಾಡ್ಕೊಂತು ಕಂಟ್ರೋಲ್ ಸಿ ಅಂತ ಸೆಲೆಕ್ಟ್ ಮಾಡಿದ್ರೆ ಎಷ್ಟೇ. ನೆಕ್ಸ್ಟ್ ನೀವು ಎಲ್ಲಿ ಕ್ರಸರ್ ಇಟ್ಟಿಸಿ ಅದನ್ನ ಕಂಟ್ರೋಲ್ ವಿ ಅಂದ್ರ ಪೇಸ್ಟ್ ಮಾಡೋದಕ್ಕೆ ಬಳಕೆ ಮಾಡುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ ನೋಡ್ರಿ, ನಾವು ಏನ್ ನಕಲು ಮಾಡ್ತೀವಲ್ಲ ಅಂದ್ರ ಕಾಪಿ ಏನ್ ಮಾಡ್ತೀವಲ್ಲ ಅದನ್ನೇ ಪೇಸ್ಟ್ ಮಾಡೋದಕ್ಕ ಯೂಸ್ ಮಾಡುವಂತ ಶಾರ್ಟ್ಕಟ್ ಕೀ ಅಂದ್ರ ಕಂಟ್ರೋಲ್ ವಿ. ಯಾವ್ದದ? ಕಂಟ್ರೋಲ್ ವಿ ಅದ. ಇದು ನೀವು ಈ ರೀತಿ ಏನಪ್ಪಾ ಅಂದ್ರ ನಕಲನ್ನ ಮಾಡ್ಬೋದು. ನೆಕ್ಸ್ಟ್ ಕಂಟ್ರೋಲ್ ಡಿ ಏನು, ಕಂಟ್ರೋಲ್ ಡಿ ಯಾವ್ದಕ್ಕೆ ಯೂಸ್ ಮಾಡ್ತೀವಪ್ಪ ಅಂದ್ರ ಅಕ್ಷರ ಸ್ವರೂಪಣೆ ಬದಲಾವಣೆ ಮಾಡೋದಕ್ಕೆ ಏನ್ ಮಾಡೋದಕ್ಕ ಬದಲಾವಣೆ ಮಾಡೋದಕ್ಕೆ ಚೇಂಜ್ ಮಾಡ್ತೀವಿ. ಅಂದ್ರ ಫಾಂಟ್ಗಳ ಚೇಂಜ್ ಮಾಡೋದಕ್ಕೆ ಏನಪ್ಪ ಅಂದ್ರ ಇದನ್ನ ಬಳಕೆ ಮಾಡ್ತೀವಿ. ನೋಡ್ರಿ, ಕಂಟ್ರೋಲ್ ಡಿ ಹೊಡೆದಾಗ ಈ ರೀತಿ ಫಾಂಟ್ ಏನಪ್ಪ ಅಂದ್ರ ಬರ್ತಾವ. ನಮಗೆ ಯಾವ್ದು ಬೇಕಲ್ಲ ಆ ಫಾಂಟ್ಗಳನ್ನ ನಾವ್ ಏನ್ ಮಾಡ್ಬೋದಪ್ಪ ಅಂದ್ರ ಸೆಲೆಕ್ಟ್ ಮಾಡ್ಕೊಂಡು ಓಕೆ ಕೊಡ್ಬೋದು. ನೋಡ್ರಿ, ಈ ಸದ್ಯಕ್ಕೆ ಇಷ್ಟೇ ನಾನು ಸೆಲೆಕ್ಟ್ ಮಾಡಿದೇನಲ್ಲ, ಆ ಟೆಸ್ಟಿಂದ ಏನಪ್ಪ ಅಂದ್ರೆ ನಾವು ಫಾಂಟನ್ನು ಚೇಂಜ್ ಮಾಡ್ಬೇಕಾಗ್ಯದ. ಅವಾಗ ಬಳಸುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ ಕಂಟ್ರೋಲ್ ಡಿ ಹಾಕಿದ್ರಂದ್ರ, ನೀವು ಡಿ ಒತ್ತಿದ್ರ ಅಥವಾ ಕ್ಲಿಕ್ ಮಾಡಿದ್ರಂದ್ರ ಏನಪ್ಪಾ ಅಂದ್ರ ಫಾಂಟ್ಸ್ಗಳು ಬರ್ತಾವ. ನಿಮಗೆ ಯಾವ ಪಾಯಿಂಟ್ಸ್ ಅನ್ನಿಸ್ತದಲ್ಲ ಆ ಪಾಯಿಂಟ್ಸ್ ಅನ್ನ ನೀವೇನ್ ಮಾಡ್ಬೋದಪ್ಪ ಅಂದ್ರ ಆಯ್ಕೆ ಮಾಡ್ಕೋಬಹುದು. ಇನ್ನು ನಾನು ಯಾವ ರೀತಿ ಫಾಂಟ್ಗಳನ್ನು ಚೇಂಜ್ ಮಾಡ್ತೀನಿ ಅನ್ನೋದು. ಸರಿ, ಇದ್ರ ನುಡಿ ಬಂದು ಈ ರೀತಿ ನೀವೇನ್ ಮಾಡ್ಬೋದಪ್ಪ ಅಂದ್ರ ಫಾಂಟನ್ನು ಏನ್ ಮಾಡ್ಬೋದಪ್ಪ ಅಂದ್ರ ಚೇಂಜ್ ಮಾಡ್ಕೋ. ಬೇಕಾದ ಫಾಂಟ್ಗಳನ್ನ ನೀವೇನ್ ಮಾಡ್ಬೋದಪ್ಪ ಅಂದ್ರ ಆಯ್ಕೆ ಇಲ್ಲಿ ಮಾಡ್ಕೋಬಹುದು. ನೋಡ್ರಿ, ಫಾಂಟ್ಗಳು ಏನದವಪ್ಪ ಅಂದ್ರ ಚೇಂಜಸ್ ಅದು, ಏನದು ಚೇಂಜಸ್ ಆದವು. ನೆಕ್ಸ್ಟ್ ಇದನ್ನ ಮೊದಲಿನ ರೂಪಕ್ಕೆ ತರಬೇಕಾಗಿತ್ತಂದ್ರ ಅವ ನಾವು ಯಾವ ಶಾರ್ಟ್ಕಟ್ ಏನ್ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಜೆಡ್ ಅನ್ನ ಕ್ಲಿಕ್ ಮಾಡ್ಬೇಕಾಗ್ತದ. ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಇ ಇದು ಏನಪ್ಪಾ ಅಂದ್ರ ಅಲೈನ್ಮೆಂಟ್ಗೆ ಸಂಬಂಧಪಟ್ಟದ್ದು. ನಾವು ಯಾವ್ದಾದ್ರು ಒಂದು ಟೆಸ್ಟ್ ಅನ್ನ ನಾವು ಮಿಡಲ್ ಆಗಿ ಏನ ಸೆಟ್ ಮಾಡ್ಬೇಕಾಗಿತ್ತಂದ್ರ ಅವಾಗ ಏನಪ್ಪಾ ಅಂದ್ರ ಬಳಕೆ ಮಾಡುವಂತ ಶಾರ್ಟ್ಕಟ್ ಕೀ ಯಾವ್ದಂದ್ರ ಕಂಟ್ರೋಲ್ ಇ ಹೊಡೆದಪ್ಪ ಅಂದ್ರ ಸೆಂಟರ್ ಅಲೈನ್ಮೆಂಟ್ ಏನಪ್ಪಾ ಅಂದ್ರ ಆಗ್ತದೆ. ಅದೇನಾಗ್ತದ? ಸೆಂಟರ್ ಅಲೈನ್ಮೆಂಟ್ ಆಗ್ತದ. ಮೋಸ್ಟ್ ಇಂಪಾರ್ಟೆಂಟ್ ಇದನ್ನ ಏನಪ್ಪಾ ಅಂದ್ರೆ ಇದನ್ನ ಈ ಶಾರ್ಟ್ಕಟ್ ಕೀ ನೆನಪಿಟ್ಕೋರಿ. ನಮಗೆ ಏನ್ ಮಾಡ್ತಾನಪ್ಪ ಅಂದ್ರೆ ಎಕ್ಸಾಮ್ಗೆ ಕೇಳ್ತಾನ. ಇದನ್ನ ಏನಪ್ಪಾ ಅಂದ್ರೆ ಸಾಕಷ್ಟು ಬಾರಿ ಏನ್ ಮಾಡಿದನಪ್ಪ ಅಂದ್ರೆ ಇಲ್ಲಿ ಕೇಳಿದನ. ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಎಫ್ ಅಂದ್ರೆ ನಾವ್ ಯಾವ್ದಾದ್ರು ಒಂದು ಟೆಸ್ಟ್ ಅನ್ನ ಫೈಂಡ್ ಮಾಡ್ಬೇಕಾಗಿತ್ತಂದ್ರ, ಅದನ್ನ ಕಂಡುಹಿಡಿಬೇಕಾಗಿತ್ತಂದ್ರ ಅವಾಗ ನಾವು ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಪ್ಪ ಅಂದ್ರ ಕಂಟ್ರೋಲ್ ಎಫ್. ಯಾವ್ದು? ಕಂಟ್ರೋಲ್ ಎಫ್ ಹೊಡೆದಾಗ ನಾವಿಗೇಷನ್ ಬಟನ್ ಏನಾಗ್ತದಪ್ಪ ಅಂದ್ರ ಓಪನ್ ಆಗ್ತದ. ಅವಾಗ ನೀವೇನ್ ಮಾಡ್ಬೇಕಪ್ಪ ಅಂದ್ರ ನಿಮಗೆ ಯಾವ್ದು ಟೆಸ್ಟ್ ಬೇಕಲ್ಲ ಅದನ್ನ ಏನ್ ಮಾಡ್ಬೇಕು, ಇಲ್ಲಿ ಸೆಟ್ ಮಾಡ್ಬೇಕಾಗ್ತದ. ನಾ ಏನ್ ಮಾಡ್ತೀನಪ್ಪ ಅಂದ್ರ ಫಾಂಟ್ಸ್ ಅಂತ ಹೊಡಿತೀನಿ. ಏನಂತ ಹೊಡಿತೀನಿ? ಫಾಂಟ್ಸ್ ಅಂತ ಹೊಡಿತೀನಿ. ಎಲ್ಲೆಲ್ಲಿ ಫಾಂಟ್ಸ್ ಇದಲ್ಲ ಆ ತರ ಏನ ಇಲ್ಲಿ ಈ ತರ ತೋರಿಸ್ತದ ನೋಡ್ರಿ. ನೋಡ್ರಿ ಇಲ್ಲಿ ತೋರಿಸ್ತದಲ್ಲ ಈ ರೀತಿ ಏನಪ್ಪಾ ಅಂದ್ರ ಅದು ಏನ್ ಮಾಡ್ತದಂದ್ರ ಕಂಡು ಹಿಡಿತದ, ಅಂದ್ರ ಫೈಂಡ್ ಔಟ್ ಅನ್ನ ಮಾಡ್ತದ. ಏನ್ ಮಾಡ್ತದ ಅದು? ಫೈಂಡ್ ಔಟ್ ಅನ್ನ ಮಾಡ್ತದ. ಅಂದ್ರ ನಿಮಗೆ ಬೇಕಾದ ಟೆಸ್ಟ್ ಅನ್ನ ಸಡನ್ಲಿ ಹೇಗ ಈಗ ನೀವು ಈ ತರ ಇಲ್ಲಿ ನಾನು ಈ ತರ ಮಾಡ್ತೇನೆ, ಈ ತರ ನೀವು ಸರ್ಸಂತ ಹೋದ್ರೆ ಸಿಕ್ಕಾಪಟ್ಟೆ ಸಮಯ ತಗೋತದ. ಆ ಸಮಯನ ಉಳಿಸೋದಕ್ಕಾಗಿ ನಾವ್ ಏನ್ ಮಾಡ್ತೀವಿ ಅಂದ್ರ ಆ ಶಾರ್ಟ್ಕಟ್ ಕೀ ಏನೇ ಯೂಸ್ ಮಾಡ್ಕೋತೀವಿ. ಅವಾಗ ನೀವು ಬೇಕಾದ ಟೆಸ್ಟ್ ಕಂಡು ಹಿಡಿಯೋದಕ್ಕೆ ಈ ತರ ಒತ್ತಿಗೆಸಿ ನೀವ್ ಏನ್ ಮಾಡ್ಬೋದು ಅಂದ್ರೆ ನಿಮಗೆ ಬೇಕಾದ ಟೆಸ್ಟ್ ಅನ್ನ ಏನ್ ಮಾಡ್ಬೋದು ಅಂದ್ರ ಟೈಪ್ ಮಾಡಿಗೆಸಿ ನೀವ್ ಏನ್ ಮಾಡ್ಬೋದಪ್ಪ ಅಂದ್ರ ಕಂಡು ಹಿಡಿಬೋದು. ನಾ ಗೋ ಅಂತ ಹೊಡೆದೆ, ಇಲ್ಲಿ ಏನಪ್ಪ ಅಂದ್ರ ಗೋ ಅಂತ ಬಂತು. ನೆಕ್ಸ್ಟ್ ನೋಡ್ರಿ, ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಎಫ್ ಅಂತ ಈಗ ಅಂದ್ರ ಫಾಂಟ್ಗಳನ್ನು ಹುಡುಕುದು ಏನಪ್ಪ ಅಂದ್ರ ಆಯ್ತು. ನೆಕ್ಸ್ಟ್ ಏಳನೇದು ನೋಡ್ರಿ, ಕಂಟ್ರೋಲ್ ಜಿ ಏನದ, ಕಂಟ್ರೋಲ್ ಜಿ ಹೊಡೆದ್ರ ಗೋ ಟು ಅಂದ್ರ ಮುಂದಿನ ಪುಟಕ್ಕೆ ಮತ್ತ ಮುಂದಿನ ಲೈನಿಗೆ ಮುಂದಿನ ಪೇಜಿಗೆ ಏನಪ್ಪ ಅಂದ್ರೆ ಇದು ಹೋಗೋದಕ್ಕೆ ಅನುಕೂಲ ಮಾಡಿಕೊಡ್ತದ. ಈ ತರ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿ ಯಾವ್ದು ಪೇಜ್ ಬೇಕಾದ್ರೆ ಪೇಜ್ ಸೆಲೆಕ್ಟ್ ಮಾಡ್ಬೇಕು, section, line, book mark, comment ಇವೆಲ್ಲವೂ ಏನ್ ಮಾಡ್ದವಪ್ಪ ಅಂದ್ರ ಬರ್ತವೆ. ಈ ತರ ಏನಾಗ್ತದಪ್ಪ ಅಂದ್ರ ಅದು ಮುಂದಿನ ಪೇಜಿಗೆ ಏನಾಗ್ತದ ಅಂದ್ರ ಹೋಗ್ತದೆ. ಈಗ ಮ್ಯಾಲ ನೀವು ಸರ್ದಿದ್ ಗೊತ್ತಾಯ್ತಲ್ಲ, ನಾವು ಏಳೇ ಏನಪ್ಪ ಅಂದ್ರ ಲೈನಿಗೆ ಇದ್ವಿ, ಈಗ ಒಮ್ಮಲಿಗೆ ಎಲ್ಲಿ ಬಂದ್ವಿ ಅಂದ್ರ 70ರ ಆಚೆಗೆ ಏನಪ್ಪ ಅಂದ್ರ ಬಂದಿವಿ. ಈ ರೀತಿ ಏನಪ್ಪ ಅಂದ್ರ ನಾವು ಸಡನ್ ಆಗಿ ಮುಂದಿನ ಪೇಜಿಗೆ ಅಥವಾ ಮುಂದಿನ ಸಾಲಿಗೆ ನಾವು ಹೋಗ್ಬೇಕಾಗಿತ್ತಂದ್ರ ಆ ಸಂದರ್ಭದಲ್ಲಿ ಯಾವ ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಜಿ ಯಾವ್ದು ಹೊಡಿಬೇಕು, ಕಂಟ್ರೋಲ್ ಜಿ ಅನ್ನ ಹೊಡಿಬೇಕು. ನೆಕ್ಸ್ಟ್ ಕಂಟ್ರೋಲ್ ಎಚ್, ಇದೇನಪ್ಪ ಅಂದ್ರ ಇನ್ನೊಂದು ಇಂಗ್ಲಿಷ್ ಒಳಗ ಕಂಪ್ಯೂಟರ್ನ ಯಾರಾದ್ರೂ ಸ್ಟಡಿ ಮಾಡ್ತಿದ್ದೆ ಅಂದ್ರ ಆದಷ್ಟು ಏನ್ ಮಾಡ್ರಂದ್ರ ಇಂಗ್ಲಿಷ್ ಪದಗಳನ್ನ ಬಳಕೆ ಮಾಡ್ರಿ. ಯಾಕಪ್ಪ ಅಂದ್ರ ಕನ್ನಡನ ಬ್ಯಾರೆ ಆಗಿರ್ತದ, ಇಂಗ್ಲಿಷ್ ಏನಪ್ಪಾ ಅಂದ್ರ ಸ್ವಲ್ಪ ಅರ್ಥ ಜಲ್ದಿ ಆಗಂಗಿಲ್ಲ. ಕಂಪ್ಯೂಟರ್ ಎಲ್ಲಾ ಲ್ಯಾಂಗ್ವೇಜ್ ಒಳಗೆ ಏನಪ್ಪಾ ಅಂದ್ರ ಎಲ್ಲಾ ಲ್ಯಾಂಗ್ವೇಜ್ ಪುಸ್ತಕ ಅಂದ್ರೆ ಬೇರೆ ಬೇರೆ ಪುಸ್ತಕಗಳನ್ನ ನಾವ್ ಏನಪ್ಪಾ ಕನ್ನಡದಾಗ ಹೋದ್ರೆ ಜಲ್ದಿ ಅರ್ಥ ಆಗ್ತಾವ. ಆದ್ರೆ ಕಂಪ್ಯೂಟರ್ ಯಾವ ರೀತಿ ಐತಪ್ಪ ಅಂದ್ರ ಮೊದಲ ಇಂಗ್ಲಿಷ್ನಾಗ ಹೋದ್ರೆ ಏನಪ್ಪಾ ಅಂದ್ರ ಆದಷ್ಟು ಬೇಗನೆ ಏನಪ್ಪಾ ಅಂದ್ರ ಅರ್ಥ ಆಗ್ತದೆ. ಇಲ್ಲ ಕನ್ನಡದೊಳಗಾದ್ರೆ ಇದೇನಪ್ಪ ಅದ ಹೊಸ ಶಬ್ದ ಕೇಳಿ ಅನಿಸ್ತಿರ್ತದ. ಇಲ್ಲಿ ಕಂಟ್ರೋಲ್ ಎಚ್ ಏನದ, ಇದು ಬದಲಿಸಿ ಅಂತದು, ಇದು ನಮಗ್ ಅರ್ಥ ಆಗಂಗಿಲ್ಲ. ರೀಪ್ಲೇಸ್ ಅಂದ್ರೆ ನೀವು ಯಾವ್ದಾದ್ರು ಒಂದು ಟೆಸ್ಟ್ ಒಳಗ ಇನ್ನೊಂದು ಟೆಸ್ಟ್ ಏನಪ್ಪಾ ಅಂದ್ರ ರೀಪ್ಲೇಸ್ ಮಾಡ್ಬೇಕಾಗಿತ್ತಂದ್ರ ಆ ಜಾಗದಾಗ ಇನ್ನೊಂದು ಟೆಸ್ಟ್ ಅನ್ನು ಕೂರಿಸ್ಬೇಕಾಗಿತ್ತಂದ್ರ ಅವಾಗ ನೀವ್ ಏನ್ ಮಾಡ್ಬೇಕಪ್ಪ ಅಂದ್ರ ಕಂಟ್ರೋಲ್ ಎಚ್ ಅನ್ನ ಹೊಡಿಬೇಕಾಗ್ತದೆ. ಅವಾಗ ನೋಡ್ರಿ, ನಾ ಇಲ್ಲಿ ಹೊಡಿತೀನಿ ನೋಡಿ, ನೀವು ಪ್ರಾಕ್ಟಿಕಲ್ ಆಗಿ ಗೊತ್ತಾಗುತ್ತೆ. ಕಂಟ್ರೋಲ್ ಎಚ್ ಅಂತ ಹೊಡೆದ ಇಲ್ಲಿ ಗೋ ಅದ. ಮೊದಲು ನಾ ಏನ್ ಮಾಡ್ತೀನಪ್ಪ ಅಂದ್ರ ಸಿ ಅನ್ನ ಫೈಂಡ್ ಔಟ್ ಮಾಡ್ತೀನಿ. ಆ ಸಿ ಜಾಗದೊಳಗೆ ಏನಪ್ಪಾ ಅಂದ್ರ ಡಿ ಹಾಕ್ತೀನಿ, ಡಿ ಏನ ಅಥವಾ ಯಾವ್ದೋ ಒಂದು ಹಾಕ್ತೀನಿ ನೋಡ್ರಿ, ಡಿನ ಹಾಕ್ತೀನಿ. ಅದು ಏನಾಗ್ತದಪ್ಪ ಅಂದ್ರ ರೀಪ್ಲೇಸ್ ಅಂತ ಹೊಡೆದಂದ್ರೆ ಏನಾಗ್ತದ ಅಂದ್ರ ನೋಡ್ರಿ, ಸಿ ಇದ್ದಾಗ ಇಲ್ಲೇನ್ ಕಂಟ್ರೋಲ್ ಐತಲ್ಲ ಆ ಜಾಗದಾಗ ಎಲ್ಲವೂ ಏನಪ್ಪಾ ಅಂದ್ರ ಡಿ ಬಂದದ. ಈ ರೀತಿ ಏನಪ್ಪಾ ಅಂದ್ರ ಆ ಫಾಂಟ್ಸ್ ಗಳನ್ನ ಅಥವಾ ಟೆಸ್ಟ್ ಅನ್ನ ರೀಪ್ಲೇಸ್ ಮಾಡೋದಕ್ಕೆ ಏನ್ ಮಾಡ್ತೀವಪ್ಪ ಅಂದ್ರ ನಾವು ಬಳಕೆ ಮಾಡುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ ಕಂಟ್ರೋಲ್ ಎಚ್. ಯಾವ್ದು ಕಂಟ್ರೋಲ್ ಎಚ್ ಏನಪ್ಪ ಅಂದ್ರ ಬರ್ತದ. ನೆಕ್ಸ್ಟ್ ಇದನ್ನ ರಿಪೀಟ್ ರಿವರ್ಸ್ ಬರೋಣ. ನೆಕ್ಸ್ಟ್ ಕಂಟ್ರೋಲ್ I ಬರ್ತದ. ಇದನ್ನ ಏನಪ್ಪಾ ಅಂದ್ರ ಇಟಾಲಿಕ್ ಅಂತಾರ. ಏನಂತಾರ? ಇಟಾಲಿಕ್ ಅಂತಾರ. ಅಕ್ಷರ ಸ್ವಲ್ಪಗಳೇನಪ್ಪ ಅಂದ್ರ ಬಾಗಿದ ತರ ಏನಪ್ಪಾ ಅಂದ್ರ ಮಾಡೋದಕ್ಕೆ ಇದೇನಪ್ಪ ಅಂದ್ರ ನಾವು ಬಳಸ್ತೀವಿ. ಟೈಟಲ್ಗಳು ಬರೆಯೋದಕ್ಕ ಯಾವ್ದಾದ್ರು ಒಂದು ಟೈಲ ಸ್ವಲ್ಪ ಕ್ರಾಸ್ ಮೇಲೆ ಅದನ್ನ ಏನಪ್ಪಾ ಅಂದ್ರ ಕೂಡಿಸ್ಬೇಕಾಗಿತ್ತು ನಾವು ಏನ್ ಮಾಡ್ತೀವಿ ಅಂದ್ರ ಕಂಟ್ರೋಲ್ I ಅಂದ್ರ ಐ ಅಂದ್ರೆ ಏನಪ್ಪಾ ಅಂದ್ರ ಇಟಾಲಿಕ್ಸ್ ಆಗಿ ಮಾಡ್ಬೋದು. ನೆಕ್ಸ್ಟ್ ಕಂಟ್ರೋಲ್ ಜೆ ನೋಡ್ರಿ, ಜಸ್ಟಿಫೈ ಅಂತ ಬರ್ತದ. ನಾವು ಒಂದು ಪ್ಯಾರಾಗ್ರಾಫಿನೊಳಗೆ ಏನಪ್ಪಾ ಅಂದ್ರ ಕ್ರಿಯೇಟ್ ಮಾಡಿರ್ತೀವಿ ನೋಡ್ರಿ. ಇಲ್ಲೊಂದು ಚೂರು ನೋಡ್ಬೇಡ್ರಿ ನೀವು, ನಿಮಗೆ ತೋರಿಸ್ಬಿಡ್ತೀನಿ. ಇದೊಂದು ಪ್ಯಾರಾಗ್ರಾಫ್ ಅದ.
ಈ ಪ್ಯಾರಾಗ್ರಾಫ್ ಏನಪ್ಪಾ ಅಂದ್ರ ಇಂಚ ಮಿಂಚ ಆಗದ ನೋಡ್ರಿ. ಇಲ್ಲಿ ಸಾಲುಗಳು ಏನಪ್ಪಾ ಅಂದ್ರ ಹಿಂದ ಮುಂದಾಗಿದ್ದು ಏನಾಗ್ಯದ, ಈ ಸಾಲು ಏನಪ್ಪಾ ಅಂದ್ರ ಮುಂದಾಗ್ಯದ, ಈ ಸಾಲು ಹಿಂದಾಗ್ಯದ, ಈ ಸಾಲು ಮುಂದಾಗ್ಯದ, ಈ ಸಾಲು ಹಿಂದದ, ಈ ಸಾಲು ಮುಂದ. ಈ ಸಾಲುಗಳನ್ನ ಏನಪ್ಪಾ ಅಂದ್ರ ಎಲ್ಲವೂ ನಾವ್ ಏನ್ ಮಾಡ್ಬೇಕಪ್ಪ ಅಂದ್ರ ಸಮವಾಗಿ ಮಾಡ್ಬೇಕಾಗ್ಯದ. ಏನಾಗ್ಬೇಕದ, ಸಮವಾಗಿ ಮಾಡಿದ್ರೆ ಏನಪ್ಪಾ ಅಂದ್ರ ಬಹಳ ನೀಟಾಗಿ ಏನ್ ಕಾಣ್ತದ. ಅವಾಗ ನಾವ್ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಜೆ. ನೋಡ್ರಿ, ಇನ್ನೊಮ್ಮೆ ನೋಡ್ರಿ, ಕಂಟ್ರೋಲ್ ಜೆ. ಕಂಟ್ರೋಲ್ ಜೆ ಒತ್ತಿದ್ದು ಅಂದ್ರೆ ಏನಾಗ್ತದ ಅಂದ್ರ ಅಲ್ಲಿರುವಂತ ಪಾಯಿಂಟ್ಸ್ಗಳು ಏನದವಲ್ಲ ಎಲ್ಲವೂ ಸಮನಾಗಿ ಆಗ್ತದೆ. ನೋಡ್ರಿ, ಇಲ್ಲಿ ಆಗಿದವಲ್ಲ. ಈ ರೀತಿಯಾಗಿ ಏನಪ್ಪಾ ಅಂದ್ರ ನಾವು ಜಸ್ಟಿಫೈ ಏನ್ ಮಾಡೋದಕ್ಕೆ ಏನಪ್ಪಾ ಅಂದ್ರ ಬಳಸುವಂತ ಶಾರ್ಟ್ಕಟ್ ಕೀ ಅಂದ್ರ control J. Next control K. ಇದೇನಪ್ಪ ಅಂದ್ರ ಐಫರ್ ಲಿಂಕ್ ಅನ್ನ ಏನಪ್ಪಾ ಅಂದ್ರ ಸೇರ್ಸೋದಕ್ಕೆ ನಾವ್ ಏನ್ ಮಾಡ್ತೀವಿ ಅಂದ್ರ ಬಳಕೆ ಮಾಡ್ತೀವಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ನೋಡ್ರಿ. ಈ ಶಾರ್ಟ್ಕಟ್ ಕೀಯನ್ನು ನೀವು ನೆನಪಿಟ್ಕೋಬೇಕು. ಎಕ್ಸಾಮ್ದಾಗ ಪದೇ ಪದೇ ಕೇಳ್ತಿರ್ತಾನ. ನಾವು ಇನ್ಸರ್ಟ್ ಒಳಗೆ ಅಂದ್ರ ಇನ್ಸರ್ಟ್ ಐಫರ್ ಲಿಂಕ್ ಅನ್ನ ಕ್ರಿಯೇಟ್ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ತೀವಿ ಅಂತ ಕೇಳ್ತಾನ. ನಾವ್ ಅವಾಗ ಏನ್ ಮಾಡ್ಬೇಕಪ್ಪ ಅಂದ್ರ ಕಂಟ್ರೋಲ್ ಕೆ ಅಂತ ಹಾಕ್ಬೇಕು. ಈ ಸದ್ದ ಐಫರ್ ಲಿಂಕ್ ಅನ್ನು ಯಾವ ರೀತಿ ಕ್ರಿಯೇಟ್ ಮಾಡೋದು ಅನ್ನೋದು ಏನಪ್ಪಾ ಅಂದ್ರೆ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ ನೋಡ್ರಿ. ಇಲ್ಲಿ ಏನ್ ಮಾಡ್ತೀನಿ ಅಂದ್ರ ನಾನು ಕರೆಂಟ್ ಅಫೇರ್ಸ್ ಅಂತ ಏನ್ ಮಾಡ್ತೀನಪ್ಪ ಅಂದ್ರ ಟೈಪ್ ಮಾಡ್ತೀನಿ ನೋಡ್ರಿ. ಕರೆಂಟ್ ಅಫೇರ್ಸ್ ಅಂತ ಏನ್ ಮಾಡ್ತೀನಪ್ಪ ಅಂದ್ರ ನಾನು ಕ್ಲಿಕ್ ಮಾಡ್ತೀನಿ. ಇದಕ್ಕೆ ಐಫರ್ ಲಿಂಕ್ ಕ್ರಿಯೇಟ್ ಮಾಡ್ಬೇಕಾಗಿತ್ತಂದ್ರ ಅವಾಗ ಯಾವ ಶಾರ್ಟ್ ಕಟ್ ಅಂದ್ರೆ ಮೊದಲು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಮಾಡಿ ಯಾವ ಶಾರ್ಟ್ ಕಟ್ ಕೀ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಕೆ ಯಾವ್ದಾಗ್ತದ, ಕಂಟ್ರೋಲ್ ಕೆ ಒತ್ತಿದಾಗ ಈ ರೀತಿ ನಿಮಗೆ ಏನಾಗ್ತದ ಅಂದ್ರ ಫೈಲ್ಗಳು ಏನಪ್ಪ ಅಂದ್ರ ಓಪನ್ ಆಗ್ತವ. ನೆಕ್ಸ್ಟ್ ನಿಮಗೆ ಬೇಕಾದ ಫೈಲಿಗೆ ಏನ್ ಮಾಡ್ಬೋದಪ್ಪ ಅಂದ್ರೆ ನೀವು ವೇಟ್ PDF file ನೋಡ್ಕೊಂಡು ಮಾಡ್ತೀನಿ. ನಿಮಗೆ ಯಾವ್ದು ಬೇಕಾದ ಫೈಲಿಗೆ ಏನ್ ಮಾಡ್ಬೋದಪ್ಪ ಅಂದ್ರೆ ನೀವು ಶಾರ್ಟ್ಕಟ್ ಕೀ ಏನ್ ಮಾಡ್ಬೋದಪ್ಪ ಅಂದ್ರೆ, ಸಾರಿ ಶಾರ್ಟ್ಕಟ್ ಕೀ ಅಲ್ಲ, ಐಫರ್ ಲಿಂಕ್ ಅನ್ನ ಏನ್ ಮಾಡ್ಬೋದಪ್ಪ ಅಂದ್ರೆ ನೀವು ಕ್ರಿಯೇಟ್ ಮಾಡ್ಬೋದು. ಆಮೇಲೆ ಐಫರ್ ಲಿಂಕಿನ ಮೇಲೆ ನಾವು ಕ್ರಸರ್ ಇಟ್ಟಾಗ ಯಾವ ಐಕನ್ ಅಂದ್ರೆ ಯಾವ ರೀತಿ ಅದು ಏನಪ್ಪ ಅಂದ್ರೆ ಚೇಂಜ್ ಆಗ್ತದ ಅಂತಾನು ಕೇಳಿದನ. ಅದು ಯಾವ ರೂಪವನ್ನು ಪಡಿತದಪ್ಪ ಅಂದ್ರೆ ಕೈ ರೂಪವನ್ನು ಪಡಿತದ ನೋಡ್ರಿ. ಇಲ್ಲಿ ಕೈ ರೂಪವನ್ನು ಪಡಿತದಲ್ಲ, ನೋಡ್ಬೇಕು ನೀವು. ಇಲ್ಲಿ ಕ್ರಸರ್ ಇಟ್ಟಿದೆ ನೋಡ್ರಿ, ಅದು ಯಾವ ರೂಪ ಪಡಿತದ ನೋಡ್ರಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಾವು ಏನಪ್ಪ ಅಂದ್ರ ಕೈ ರೂಪವನ್ನು ಪಡಿತದ. ಇದನ್ನ ಕ್ಲಿಕ್ ಮಾಡಿದ್ವಿ ಅಂದ್ರೆ ಏನಾಗ್ತದಪ್ಪ ಅಂದ್ರೆ ನಮಗ ಅವಾಗ ಬೇರೆ ಅಂದ್ರ ಈ ರೀತಿಯಾಗಿ ಏನ್ ಮಾಡ್ಬೋದಪ್ಪ ಅಂದ್ರೆ ನಾವು ಐಫರ್ ಲಿಂಕ್ ಅನ್ನ ಕ್ರಿಯೇಟ್ ಮಾಡ್ಬೋದು. ಇದಕ್ಕೇನಪ್ಪ ಅಂದ್ರೆ ನಾವು ಪಾಸ್ವರ್ಡ್ ಸೆಟ್ ಮಾಡಿದೀವಿ, ಅದು ಓಪನ್ ಆಗ್ತಾ ಇಲ್ಲ. ಈ ರೀತಿ ನೀವು ಏನ್ ಮಾಡ್ಬೋದಪ್ಪ ಅಂದ್ರ ಕಂಪ್ಯೂಟರ್ ಒಳಗ ಐಫರ್ ಲಿಂಕ್ ಅನ್ನ ಕ್ರಿಯೇಟ್ ಮಾಡೋದು. ಒಂದ್ಸಲ ನಿಮ್ಮ ಕಂಪ್ಯೂಟರ್ ಒಳಗೆ ಏನಪ್ಪ ಅಂದ್ರೆ ಇದನ್ನ ಕ್ರಿಯೇಟ್ ಮಾಡಿ ನೋಡ್ರಿ, ಅವಾಗ ಗೊತ್ತಾಗ್ತದೆ ಯಾವ ರೀತಿಯಾಗಿ ಓಪನ್ ಆಗ್ತದೆ ಅಂತ. ನೆಕ್ಸ್ಟ್ ಕಂಟ್ರೋಲ್ ಎಲ್ ಅಂದ್ರ ಲೆಫ್ಟ್ ಅಲೈನ್ಮೆಂಟ್ಗೆ ಬರ್ತದೆ. ಇದು ಏನ್ ಬರ್ತದ, ಲೆಫ್ಟ್ ಅಲೈನ್ಮೆಂಟ್ಗೆ ಬರ್ತದ ನೋಡ್ರಿ. ಕಂಟ್ರೋಲ್ ಇ ಹೊಡೆದ್ರೆ ಏನಪ್ಪ ಅಂದ್ರ ಸೆಂಟ್ರಲ್ ಬರ್ತದ. ಅದನ್ನ ಕಂಟ್ರೋಲ್ ಎಲ್ ಹೊಡೆದ್ರೆ ಏನಪ್ಪ ಅಂದ್ರೆ ಲೆಫ್ಟ್ ಆಗ್ತದ. ನೆಕ್ಸ್ಟ್ ಕಂಟ್ರೋಲ್ I ಹೊಡೆದ್ರೆ ಏನಪ್ಪಾ ಅಂದ್ರ ರೈಟ್ ಅಲೈನ್ಮೆಂಟ್ ಆಗ್ತದ. ಇವು ಮೂರು ಆಪ್ಷನ್ಸ್ಗಳು ಏನ್ ಅಂದ್ರೆ ಇವು ಮೂರು ಅಂಶಗಳನ್ನ ಏನ್ ಮಾಡ್ಬೇಕಪ್ಪ ಅಂತ ನೀವು ನೆನಪಿಟ್ಕೋಬೇಕಾಗ್ತದ. ನೆಕ್ಸ್ಟ್ ಕಂಟ್ರೋಲ್ ಎಮ್ ಇದು ಇಂಡೆಂಟ್ ತರ ಕೆಲಸ ಮಾಡ್ತದೆ. ಯಾವ ತರಪ್ಪ ಅಂದ್ರ ಟ್ಯಾಬ್ ತರ ಏನಪ್ಪಾ ಅಂದ್ರೆ ಇದು ಕೆಲಸ ಮಾಡ್ತದೆ. ಯಾವ ತರ ಆಗ್ತದ? ಟ್ಯಾಬ್ ತರ ಕೆಲಸ ಮಾಡ್ತದ. ಈಗ ನೋಡ್ರಿ ಇಲ್ಲಿ ಸದ್ದ ಯಾವ ರೀತಿ ಆಗ್ತದ. ಈ ರೀತಿಯಾಗಿ ಏನಪ್ಪಾ ಅಂದ್ರೆ ಇದು ಟ್ಯಾಬ್ ತರ ಏನಾಗ್ತದಪ್ಪ ಅಂದ್ರ ಕೆಲಸ ಮಾಡ್ತದೆ. ಟ್ಯಾಬ್ ಏನಪ್ಪಾ ಅಂದ್ರ ಕೀಬೋರ್ಡ್ ನೋಡ್ರಿ ಗೊತ್ತಾಗ್ತದೆ. ಟ್ಯಾಬ್ ಅನ್ನೋದು ಒಂದು ಸಪ್ರೇಟ್ ಆದ ಏನಪ್ಪಾ ಅಂದ್ರ ಕೀನೇ ಅದ. ಅದು ಏನಪ್ಪಾ ಅಂದ್ರೆ ಈ ಸರ್ ಟ್ಯಾಬ್ ಹೊತ್ತು ನೋಡ್ರಿ, ಈ ರೀತಿ ಏನಪ್ಪಾ ಅಂದ್ರ ಅದು ವರ್ಕ್ ಆಗ್ತದ. ನೋಡ್ರಿ, ಕಂಟ್ರೋಲ್ ಎಮ್ ಅನ್ನ ಎದಕ್ ಬಳಸ್ತೀವಪ್ಪ ಅಂದ್ರ ಇಂಡೆಂಟ್. ನೆಕ್ಸ್ಟ್ ನಾವು MS ಆಫೀಸ್ನೊಳಗ ಹೊಸ ದಾಖಲೆಗಳನ್ನು ತೆಗಿಯೋದಕ್ಕ ಅಥವಾ ಓಪನ್ ಮಾಡೋದಕ್ಕ ನಾವು ಯಾವ ಶಾರ್ಟ್ಕಟ್ ಕೀನ ಯೂಸ್ ಮಾಡ್ಬೇಕಪ್ಪ ಅಂದ್ರ ಕಂಟ್ರೋಲ್ ಎಮ್. ನೋಡ್ರಿ, ಹೊಸ ಡಾಕ್ಯುಮೆಂಟ್ ಏನಪ್ಪಾ ಅಂದ್ರ ಓಪನ್ ಆಯ್ತು. ಈಗ ನಾವು ಯಾವ ಶಾರ್ಟ್ಕಟ್ ಅಂದ್ರ ಹೊಸ ಡಾಕ್ಯುಮೆಂಟ್ ಅನ್ನು ಓಪನ್ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಎಮ್ ಅನ್ನ ನಾವು ಏನ್ ಮಾಡ್ಬೇಕಪ್ಪ ಅಂದ್ರ ಬಳಕೆ ಮಾಡ್ಕೊ. ಒಂದ್ ನೋಡ್ರಿ, 1 2, ನಾ 2 ಸತ ಕ್ರಿಯೇಟ್ ಮಾಡಿದ್ನಲ್ಲ, ಯಾವ ಡಾಕ್ಯುಮೆಂಟ್ಸ್ಗಳು ಏನಪ್ಪ ಅಂದ್ರ ಓಕೆ ಆಗಿದ್ದಾವ. ನೆಕ್ಸ್ಟ್ ನೋಡ್ರಿ, ಆ ಕಂಟ್ರೋಲ್ ನಾವು ಕ್ರಿಯೇಟ್ ಮಾಡಿದಂಥ ಡಾಕ್ಯುಮೆಂಟ್ಗಳು ಅವು ಏನ್ ಇರ್ತಾವಲ್ಲ ಅವುಗಳನ್ನು ಓಪನ್ ಮಾಡ್ಬೇಕಾದ್ರ ಬಳಕೆ ಮಾಡುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ ಕಂಟ್ರೋಲ್ ಓ. ಯಾವುದು? ಕಂಟ್ರೋಲ್ ಓ. ನೋಡ್ರಿ, ನಾನೆಲ್ಲ ಇಲ್ಲಿ ಮಾಡಿದ್ದೀನಪ್ಪ ಅಂದ್ರೆ ಇಷ್ಟೊಂದು ಡಾಕ್ಯುಮೆಂಟ್ಸ್ಗಳನ್ನ ರೆಡಿ ಮಾಡಿ, ಕಂಪ್ಯೂಟರ್ಸ್ ಬುಕ್ಸ್ ಅದ, ದಿಶಾ ಕಂಪ್ಯೂಟರ್ ಜ್ಞಾನ ಅದ, ನೆಕ್ಸ್ಟ್ ಕನ್ನಡ ಬೋಧನಾಶಾಸ್ತ್ರ ಅದ, ಅಂದ್ರೆ ಮೈಕ್ರೋಸಾಫ್ಟ್ ವರ್ಡ್ ಶಾರ್ಟ್ಕಟ್ ಕೀಸ್ಗಳದಾವ. ನೀವು ಈ ರೀತಿ ಡಾಕ್ಯುಮೆಂಟ್ಸ್ ಅನ್ನು ಕ್ರಿಯೇಟ್ ಮಾಡ್ತಿದಲ್ಲ, ಅದನ್ನ ಏನಪ್ಪಾ ಅಂದ್ರೆ ನೇರವಾಗಿ ಏನ್ ಮಾಡ್ಬೇಕಪ್ಪ ಅಂದ್ರ ಓಪನ್ ಮಾಡೋದಕ್ಕೆ ಏನ್ ಮಾಡೋದಕ್ಕೆ ಓಪನ್ ಮಾಡೋದಕ್ಕೆ ಬಳಕೆ ಮಾಡುವಂತ ಶಾರ್ಟ್ಕಟ್ ಕೀ ಯಾವ್ದಪ್ಪ ಅಂದ್ರ ಕಂಟ್ರೋಲ್ ಓ. ಯಾವಾಗ ಬರ್ತದ? ಕಂಟ್ರೋಲ್ ಅಂದ್ರೆ ಡಾಕ್ಯುಮೆಂಟ್ಸ್ಗಳು ಏನಿರ್ತದ ಓಪನ್ ಆಗ್ತದೆ. ನೆಕ್ಸ್ಟ್ ಕಂಟ್ರೋಲ್ ಪಿ ಇಂಪಾರ್ಟೆಂಟ್ ನೋಡ್ರಿ, ನೀವು ನೆನಪಿಟ್ಕೋಬೇಕು. MS ಆಫೀಸ್ನೊಳಗೆ ಏನಪ್ಪ ಅಂದ್ರ ಕಂಟ್ರೋಲ್ ಆಪ್ಷನ್ಸ್ ಎಲ್ಲಿ ಬರ್ತಂತನೂ ಕೇಳಿದಾನ. ನಾವ್ ಏನ್ ಮಾಡ್ಬೇಕಂದ್ರ ಫೈಲ್ ಒಳಗೆ ಏನಪ್ಪ ಅಂದ್ರ ಬರ್ತೈತಿ. ನಿಮ್ಗೆ ಹಿಂದೆ ಪ್ರಾಕ್ಟಿಕಲ್ ಕೋರ್ಸ್ ಒಳಗೆ ಹೇಳಿದ್ದೀನಿ, ಕಂಪ್ಯೂಟರ್ನ ಪ್ರಾಕ್ಟಿಕಲ್ ಆಗಿ ಏನಪ್ಪ ಅಂದ್ರೆ ಯಾವ ರೀತಿ ಯೂಸ್ ಮಾಡೋಕು, ಯಾವ್ಯಾವ ಆಪ್ಷನ್ ಎಲ್ಲಿ ಸಿಗುತ್ತವ ಅದು ಎಲ್ಲವೂ ಹೇಳಿದ್ದೀನಿ. ಆದ್ರೆ ಇಲ್ಲಿ ಅದಕ್ಕೆ ಅಂದ್ರೆ ನಾವು ಯಾವ್ದಾದ್ರು ಒಂದು ದಾಖಲೆ ಪ್ರಿಂಟ್ ಅಂತ ತೆಗಿಬೇಕಂದ್ರೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಪಿ. ಯಾವ್ದು ಹೊಡಿಬೇಕು? ಕಂಟ್ರೋಲ್ ಪಿ ಅಂತ ಹೊಡೆದ್ರೆ ಏನಪ್ಪ ಅಂದ್ರ ಈ ಡಾಕ್ಯುಮೆಂಟ್ಸ್ಗಳು ಏನಪ್ಪ ಅಂದ್ರ ಪ್ರಿಂಟ್ ಆಗ್ತವೆ. ಏನಾಗ್ತವ? ಪ್ರಿಂಟ್ ಆಗ್ತವ. ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಕ್ಯೂ ಪ್ಯಾರಾಗ್ರಾಫ್ನ ಸ್ವರೂಪಣೆ ತೆಗೆದು ಹಾಕುದು, ರಿಮೂವ್ ಪ್ಯಾರಾಗ್ರಾಫ್ ಫಾರ್ಮಾಟಿಂಗ್. ಅಂದ್ರೆ ನಾವೇನ್ ಪ್ಯಾರಾಗ್ರಾಫ್ ಮಾಡಿರ್ತೀವಲ್ಲ ಅದನ್ನ ರಿಮೂವ್ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಪ್ಪ ಅಂದ್ರ ಕಂಟ್ರೋಲ್ ಕ್ಯೂ. ಯಾವ್ದನ್ನ ಯೂಸ್ ಮಾಡ್ತೀವಿ? Control Q. Next control R ಅನ್ನೋದು ಏನಪ್ಪ ಅಂದ್ರ ರೈಟ್ ಅಲೈನ್ಮೆಂಟಿಗೆ ಬರ್ತದ. ಇದನ್ನ ಆಲ್ರೆಡಿ ನಿಮಗೆ ಏನಪ್ಪ ಅಂದ್ರೆ ತಿಳಿಸಿದೀನಿ. ನಾವು ಕ್ರಿಯೇಟ್ ಮಾಡಿದಂಥ ಡಾಕ್ಯುಮೆಂಟ್ಸ್ಗಳು ಏನಿರ್ತಾವಲ್ಲ ಅವುಗಳನ್ನ ಸೇವ್ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ಎಸ್. ಕಂಟ್ರೋಲ್ ಎಸ್ ಅನ್ನು ನೀವು ಕ್ಲಿಕ್ ಮಾಡಿದ್ರಂದ್ರ ಅವಾಗ ಏನಾಗ್ತದಪ್ಪ ಅಂದ್ರ ಡಾಕ್ಯುಮೆಂಟ್ಸ್ಗಳು ಏನಪ್ಪ ಅಂದ್ರ ಓಪನ್ ಆಗ್ತವೆ. ಏನಾಗ್ತವ? ಓಪನ್ ಆಗ್ತವೆ. ಇದು ಯಾಕಂದ್ರೆ ಆಲ್ರೆಡಿ ಫೈಲ್ ಸೇವ್ ಅದ, ಹಾಗಾಗಿ ಇದೇನಪ್ಪ ಅಂದ್ರೆ ಇದು ಸೇವ್ ಆಗ್ತಾ ಇಲ್ಲ. ನೀವು ಬೇರೆ ಫೈಲ್ ತೋರಿಸ್ತೀನಿ ನೋಡ್ರಿ.
ಇದು ಏನಪ್ಪ ಅಂದ್ರೆ ಎಂಟಿ ಫೈಲ್ ಅದ. ಇದ್ರೊಳಗೆ ಸ್ವಲ್ಪ ನಾ ಏನಪ್ಪ ಅಂದ್ರೆ ಏನಾದರೂ ಕ್ಲಿಕ್ ಅಂದ್ರೆ ಈ ಥರ ಇದು ಮಾಡಿ ಹೊಡೆದೆ ಅಂದ್ರೆ ನೋಡ್ರಿ ಬಂತ ಸೇವ್ these file ಅಂತ ಬಂತಲ್ಲ. ಅದಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಿ ಅಂದ್ರೆ ಕಂಟ್ರೋಲ್ ಎಸ್. ಯಾವ್ದು ಯೂಸ್ ಮಾಡ್ತೀವಿ? ಕಂಟ್ರೋಲ್ ಎಸ್ ಅನ್ನು ಏನು ಮಾಡ್ತೀವಪ್ಪ ಅಂದ್ರೆ ನಾವು ಯೂಸ್ ಮಾಡ್ತೀವಿ. ಇನ್ನು ಕಂಟ್ರೋಲ್ ಟಿ ಟ್ಯಾಗಿಂಗ್ ಇಂಡೆಂಟ್ ರಚಸ್ ಅಂದ್ರೆ ಇದು ಸಹ ಏನಪ್ಪ ಅಂದ್ರೆ ಟ್ಯಾಬಿನ ತರ ಆಗಲೇ ಕಂಟ್ರೋಲ್ ಎಮ್ ಯಾವ ತರ ವರ್ಕ್ ಮಾಡ್ತಿರ್ತಲ್ಲ ಅದೇ ರೀತಿ ಏನಪ್ಪ ಅಂದ್ರೆ ಇದು ಸಹ ಏನ್ ಮಾಡ್ತದಪ್ಪ ಅಂದ್ರೆ ಈ ರೀತಿ ಸ್ಪೇಸ್ ಅನ್ನು ಬಿಡೋದಕ್ಕೆ ಏನಾಗ್ತದಪ್ಪ ಅಂದ್ರೆ ಅನುಕೂಲ ಆಗ್ತದೆ. ನೆಕ್ಸ್ಟ್ ನೋಡ್ರಿ, ಇದು ಮೋಸ್ಟ್ ಇಂಪಾರ್ಟೆಂಟ್. ನಾವು ಯಾವ್ದಾದ್ರು ಒಂದು ಟೆಸ್ಟಿಗೆ ಏನಪ್ಪ ಅಂದ್ರೆ ಕೆಳಗಡೆ ಅಂಡರ್ಲೈನ್ ಮಾಡ್ಬೇಕಾಗಿತ್ತಂದ್ರ ಅವಾಗ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀವಪ್ಪ ಅಂದ್ರ ಕಂಟ್ರೋಲ್ you. ನೋಡ್ರಿ ಇಲ್ಲಿ ಅಂಟಿಸುವಂತ ಅಥವಾ ಪೇಸ್ಟಿಂಗ್ ಅಂತ ಐತಲ್ಲ, ಇದಕ್ಕೆ ಯಾವ ನೋಡ್ರಿ ಇದಕ್ಕೆ ನಾನು ಅಂಡರ್ಲೈನ್ ಮಾಡ್ಬೇಕಾಗತ್ತೆ. ಅವಾಗ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀನಿ ಅಂದ್ರ ಕಂಟ್ರೋಲ್ you. ಯಾವುದು ಕಂಟ್ರೋಲ್ you ಹೊಡೆದ್ರೆ ಈ ತರ ನೀವು ಏನ್ ಮಾಡ್ಬೋದಪ್ಪ ಅಂದ್ರ ಅಂಡರ್ಲೈನ್ ಮಾಡ್ಬೋದು. ನೆಕ್ಸ್ಟ್ ನೋಡಿ ಕಂಟ್ರೋಲ್ ವಿ. ಯಾವುದು ಕಂಟ್ರೋಲ್ ವಿ ಆಲ್ರೆಡಿ ಹೇಳಿನಿ. ನೀವು ಏನಾದರೂ ಟೆಸ್ಟ್ ಅನ್ನು ನೀವು ಏನ್ ಮಾಡಿರ್ತಂದ್ರ ಕಟ್ ಮಾಡಿರ್ತೀರಿ, ಅದನ್ನ ಏನ್ ಮಾಡ್ಬೇಕಂದ್ರೆ ನಿಮಗೆ ಬೇಕಾದ ಜಾಗದಾಗ ಪೇಸ್ಟ್ ಮಾಡ್ಕೋಬೇಕಾಗಿತ್ತಂದ್ರ ಅವಾಗ ಯಾವ ಕೀಯನ್ನ ಅಂದ್ರೆ ಯಾವ ಶಾರ್ಟ್ಕಟ್ ಕೀನ ಯೂಸ್ ಮಾಡ್ಬೇಕಂದ್ರ ಕಂಟ್ರೋಲ್ ವಿ. ಈಗ ನೋಡ್ರಿ ಫಾರ್ ಎಕ್ಸಾಂಪಲ್ ಈಗ ಅಂಟಿಸುವಂತದ ಅಥವಾ ಪೇಸ್ಟಿಂಗ್ ಅಂತದ, ಇದನ್ನ ಏನ್ ಮಾಡ್ತೀನಪ್ಪ ಅಂದ್ರ ಕಟ್ ಮಾಡ್ತೀನಿ. ಇದನ್ನ ಕಟ್ ಮಾಡೋದಕ್ಕೆ ಬಳಕೆ ಮಾಡುವಂತ ಶಾರ್ಟ್ಕಟ್ ಕೀ ಅಂದ್ರ ಕಂಟ್ರೋಲ್ ಎಕ್ಸ್. ಏನ್ ಬರ್ತದ? ಕಂಟ್ರೋಲ್ ಎಕ್ಸ್ ಬರ್ತದ. ಈಗ ನೋಡ್ರಿ ಈಗ ಕಟ್ ಆಯ್ತು. ಇದನ್ನ ಏನ್ ಮಾಡ್ತೀನಿ ನಾನು ಇಲ್ಲಿ ಪೇಸ್ಟ್ ಮಾಡ್ಬೇಕಾಗ್ಯದ. ಅವಾಗ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ತೀನಿ ಅಂದ್ರ ಕಂಟ್ರೋಲ್ ವಿ. ಯಾವ್ದು ಮಾಡ್ತೀನಿ? ಕಂಟ್ರೋಲ್ ವಿ. ಸದ್ ಬಂತಲ್ಲ. ಈ ರೀತಿಯಾಗಿ ಏನಪ್ಪಾ ಅಂದ್ರೆ ನಾವು ಇದನ್ನ ಬಳಕೆ ಮಾಡ್ಬೋದು. ಯಾವ್ದಪ್ಪ ಅಂದ್ರ ಕಂಟ್ರೋಲ್ ವಿ. ನೆಕ್ಸ್ಟ್ ನೋಡ್ರಿ ಕಂಟ್ರೋಲ್ ಡಬ್ಲ್ಯೂ ಅಂದ್ರ ದಾಖಲೆಗಳನ್ನ ನಾವೇನಾದ್ರೂ ಕೆಲಸ ಮಾಡ್ತಿರ್ತೀವಿ, ಯಾವ್ದಾದ್ರು ಒಂದು ಅಪ್ಲಿಕೇಶನ್ ತೆಗೆದು ಅದನ್ನ ಏನಪ್ಪಾ ಅಂದ್ರೆ ಕೆಲಸ ಮಾಡ್ತಿರುವಾಗ ಅದನ್ನ ಕ್ಲೋಸ್ ಮಾಡ್ಬೇಕಾಗಿತ್ತಂದ್ರ ಅವಾಗ ನೀವು ಬಂದ್ ಎಸಿ ಇಲ್ಲಿ ಏನಪ್ಪಾ ಅಂದ್ರೆ ಕಂಟ್ರೋಲ್ ಕೀಸ್ಗಳು ಇರ್ತವೆ. ಏನಿರ್ತಾವೆ ಇಲ್ಲಿ ಕಂಟ್ರೋಲ್ ಕೀಸ್ಗಳು ಇರ್ತವೆ. ಇವನ್ ಕ್ಲಿಕ್ ಮಾಡಿ ಇದು ಬರೋ ಪಾಲ್ ಏನಪ್ಪಾ ಅಂದ್ರ ಟೈಮ್ ಜಾಸ್ತಿ ತಗೋತದ. ಅವಾಗ ಡೈರೆಕ್ಟ್ ಆಗಿ ಏನ್ ಮಾಡ್ಬೋದಪ್ಪ ಅಂದ್ರ ಕಂಟ್ರೋಲ್ ಹಿಡಿದು ಡಬ್ಲ್ಯೂ ಕ್ಲಿಕ್ ಮಾಡಿದ್ರೆ ಅಂದ್ರೆ ಏನಪ್ಪಾ ಅಂದ್ರ ಪ್ರೋಗ್ರಾಮ್ ಏನಾಗ್ತದಪ್ಪ ಅಂದ್ರ ಕ್ಲೋಸ್ ಆಗ್ತದೆ. ಈಗ ನೋಡ್ರಿ ಕ್ಲೋಸ್ ಆಯ್ತಿಲ್ಲ ಅದು. ಈ ರೀತಿ ಏನಪ್ಪಾ ಅಂದ್ರ ಕ್ಲೋಸ್ ಆಗ್ತದ. ನಾ ಮತ್ತೆ ಅದನ್ನ ಏನ್ ಮಾಡ್ತೀನಿ, ಆ ಫೈಲ್ ಅನ್ನ ಏನ್ ಮಾಡ್ತೀನಪ್ಪ ಅಂದ್ರ ಓಪನ್ ಮಾಡ್ಕೋತೀನಿ ನೋಡ್ರಿ ಇಲ್ಲಿ. ಶಾರ್ಟ್ಕಟ್ ಕೀ ಏನಪ್ಪಾ ಅಂದ್ರ ಫೈಲ್ ಇಲ್ಲ ಐತೆ. ವೇಟ್, ಇದೆಲ್ಲ ಕ್ಯಾನ್ಸಲ್ ಮಾಡಿಬಿಡ್ತೀನಿ. ಇದೇನಪ್ಪ ಅಂದ್ರೆ ನೀವು ಕೆಲಸ ಮಾಡ್ತಿರುವಂತ ಏರಿಯಾ ಏನಿರ್ತದಲ್ಲ ಅಥವಾ ನೀವು ಅಪ್ಲಿಕೇಶನ್ ಇರ್ತದಲ್ಲ ಅದನ್ನ ಕ್ಲೋಸ್ ಮಾಡೋದಕ್ಕೆ ಯಾವ ಶಾರ್ಟ್ಕಟ್ ಕೀ ಯೂಸ್ ಮಾಡ್ಬೇಕಪ್ಪ ಅಂದ್ರೆ ಕಂಟ್ರೋಲ್ ಡಬ್ಲ್ಯೂ. ಯಾವ್ದು ಮಾಡ್ಬೇಕು? ಕಂಟ್ರೋಲ್ ಡಬ್ಲ್ಯೂ ಅನ್ನು ನೀವು ಯೂಸ್ ಮಾಡಿದ್ರಂದ್ರ ಅಲ್ಲಿರುವಂಥ ಪ್ರೋಗ್ರಾಮ್ ಏನಾಗ್ತದಪ್ಪ ಅಂದ್ರೆ ಕ್ಲೋಸ್ ಆಗ್ತದ. ನೆಕ್ಸ್ಟ್ ಕಂಟ್ರೋಲ್ ಎಕ್ಸ್ ಅಂದ್ರೆ ನೀವು ಟೆಸ್ಟ್ ಆಗಿರ್ಬೋದು, ಇಮೇಜ್ ಆಗಿರ್ಬೋದು, ಏನಾದರೂ ಕಟ್ ಮಾಡೋದಕ್ಕೆ ಏನ್ ಮಾಡ್ತೀವಪ್ಪ ಅಂದ್ರೆ ಅದನ್ನ ಉಪಯೋಗ ಮಾಡ್ತೀವಿ. ಕಟ್ ಮಾಡಿದಂತ ನೀವು ಫೋಟೋಗ್ರಾಫ್ಗಳು ಕಟ್ ಮಾಡ್ತಿಲ್ಲ, ಆ ರೀತಿ ಕಟ್ ಅಲ್ಲ. ಇದು ಏನಪ್ಪಾ ಅಂದ್ರೆ ಇಲ್ಲಿ ಈ ತರ ಸೆಲೆಕ್ಟ್ ಮಾಡ್ಕೊಂಡು ನೀವು ಕಂಟ್ರೋಲ್ ಎಕ್ಸ್ ಅನ್ನು ಒತ್ತಿದ್ರಂದ್ರೆ ಈ ತರ ಏನಾಗ್ತದಪ್ಪ ಅಂದ್ರೆ ಅದು ಕಟ್ ಆಗ್ತದ. ನೆಕ್ಸ್ಟ್ ಕಂಟ್ರೋಲ್ ವೈ, ಇದು ಏನಪ್ಪ ಅಂದ್ರೆ ಹಿಂದೆ ಮಾಡಿದ ಕ್ರಿಯೆಯನ್ನು ಪುನಃ ರಿಪೀಟಿಂಗ್ ವರ್ಕ್ ಮಾಡುವ ಸಲುವಾಗಿ ಏನಪ್ಪ ಅಂದ್ರೆ ಇದು ಈಗ ಇದು ಅದ್ರ ಸಲುವಾಗಿ ಏನಪ್ಪ ಅಂದ್ರೆ ಈ ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ತೀವಿ. ಈಗ ನೋಡ್ರಿ ರಿಪೀಟಿಂಗ್ ವರ್ಕ್ ಅಂತ ಅದ, ಇದನ್ನ ತೆಗಿತೀನಿ. ಇದನ್ನ ನಾವು ಒಳ್ಳೆ ವಾಪಸ್ ತಗೋಬೇಕಾಗಿತ್ತಂದ್ರ ನಾವು ಯಾವ ಶಾರ್ಟ್ಕಟ್ ಕೀಯನ್ನು ಯೂಸ್ ಮಾಡ್ಬೇಕಪ್ಪ ಅಂದ್ರ ಕಂಟ್ರೋಲ್ ವೈ. ಕಂಟ್ರೋಲ್ ವೈ ಅನ್ನು ನೀವು ಕ್ಲಿಕ್ ಮಾಡಿದ್ರೆ ಅಂದ್ರೆ ಏನಪ್ಪ ಅಂದ್ರೆ ಈ ತರ ಒಳ್ಳೆ ವಾಪಸ್ ಏನ್ ಮಾಡ್ತಪ್ಪ ಅಂದ್ರೆ ಅದು ಬರ್ತದೆ. ನೆಕ್ಸ್ಟ್ ಕಂಟ್ರೋಲ್ ಜೆಡ್, ಇದು ಏನಪ್ಪ ಅಂದ್ರೆ ಅಂಡೋ ಅಂತ ಬರ್ತೈತಿ. ಇದು ಏನ್ ಬರ್ತೈತ? ಅಂಡೋ ಅಂತ ಬರ್ತದ. ಈ ಅಂಡೋ ಮಾಡೋ ಕ್ರಿಯೆಗೆ ಏನಪ್ಪ ಅಂದ್ರೆ ಇದನ್ನ ಬಳಕೆ ಮಾಡ್ತಾರ. ನಾವು ಏನಪ್ಪ ಅಂದ್ರೆ ಈ ತರ ಮೊದಲೇ ಇಲ್ಲೊಂದು ಸುಮ್ಮನೆ ನಿಮ್ಗೆ ವರ್ಕ್ ಮಾಡ್ತೀನಿ. ಈ ತರ ನಾ ಏನೋ ಮಾಡ್ತಿರುವಾಗ ಈ ತರ ಆಗಿದೆ. ಇದನ್ನ ಒಳ್ಳೆ ರಿಪೀಟ್ ಅಲ್ಲಿ ಒಯ್ಬೇಕಾಗಿತ್ತಂದ್ರ ಅವಾಗ ಏನ್ ಮಾಡ್ಬೇಕಂದ್ರ ಕಂಟ್ರೋಲ್ ಜೆಡ್ ಈ ತರ ಒತ್ತಿದಂದ್ರ ನೀವು ಏನೇನ್ ಡಿಲೀಟ್ ಮಾಡಿರ್ತೀರಿ ಅಥವಾ ಏನೇನದು ಮೊದಲಿನ ಕೆಲಸ ಇರ್ತದಲ್ಲ ಎಲ್ಲವೂ ಏನಾಗ್ತದಪ್ಪ ಅಂದ್ರ ರಿಪೀಟ್ ಬರ್ತದ. ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಜೆಡ್ ಆಯ್ತು. ನೆಕ್ಸ್ಟ್ ಕಂಟ್ರೋಲ್ +1, ಇದೇನಪ್ಪ ಅಂದ್ರ ಸಿಂಗಲ್ ಸ್ಪೇಸ್ ಲೈನ್ ಅನ್ನು ಬಿಡೋದಕ್ಕೆ ಏನ್ ಮಾಡ್ತೀವಪ್ಪ ಅಂದ್ರೆ ಇದು ನಾವು ಬಳಕೆ ಮಾಡ್ತೀವಿ. ಈಗ ಹೋಗ್ತೀವಿ ನೋಡ್ರಿ, ಕಂಟ್ರೋಲ್ 1 ನೋಡ್ರಿ, ಸಿಂಗಲ್ ಅಂದ್ರೆ ಈ ಲೈನ್ಗೂ ಈ ಲೈನ್ಗೆ ಸಿಂಗಲ್ ಲೈನ್ ಏನಂದ್ರೆ ಬೇಕಾದ. ನನಗೆ ಅದೇ ಡಬಲ್ ಲೈನ್ ಬೇಕಾಗಿತ್ತಪ್ಪ ಅಂದ್ರ ಕಂಟ್ರೋಲ್ 2 ಹೊಡಿತೀನಿ. ಏನ್ ಹೊಡಿತೀನಿ ಈಗ ನೋಡ್ರಿ, ಡಬಲ್ ಲೈನ್ ಬಂತು. ಇಲ್ಲಿ ಆಲ್ರೆಡಿ ಏನಪ್ಪ ಅಂದ್ರೆ ಡಬಲ್ ಲೈನ್ ಅದ. ಇದೇನಪ್ಪ ಅಂದ್ರೆ ಈ ತರ ನಾವು ಡಬಲ್ ಲೈನ್ ಅನ್ನ ತಗೋತೀವಿ. ಇಲ್ಲ ನಮಗೆ ಡಬಲ್ ಲೈನ್ ಬೇಡ, 1.5 ಏನಪ್ಪ ಅಂದ್ರೆ ಸ್ಪೇಸಿಂಗ್ ಲೈನ್ ಬೇಕಾಗಿತ್ತಂದ್ರ ಅವಾಗ ಏನ್ ಮಾಡ್ಬೇಕಂದ್ರ ಕಂಟ್ರೋಲ್ 5 ಹೊಡಿಬೇಕು. ಏನ್ ಹೊಡಿಬೇಕು? ಕಂಟ್ರೋಲ್ 5 ಅಂತ ಹೊಡೆದ್ರಂದ್ರ 1.5 ಏನಪ್ಪ ಅಂದ್ರ ಇದು ಬರ್ತದ. ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಲೆಫ್ಟ್ ಬ್ರಾಕೆಟ್ ಅಂದ್ರೆ ಕೀಬೋರ್ಡ್ ಒಳಗೆ ಲೆಫ್ಟ್ ಬ್ರಾಕೆಟ್ ಅಂತ ಲೆಫ್ಟ್ ಮತ್ತು ರೈಟ್ ಬ್ರಾಕೆಟ್ ಅಂತ ಬರ್ತವ. ಅವು ಕಂಟ್ರೋಲ್ ಲೆಫ್ಟ್ ಬ್ರಾಕೆಟ್ ಅನ್ನು ನಾವು ಎರಡನ್ನು ಯೂಸ್ ಮಾಡಿದ್ವಿ ಅಂದ್ರೆ ಅವಾಗ ಏನಪ್ಪ ಅಂದ್ರೆ ಫಾಂಟ್ಗಳ ಸೈಜ್ ಏನಾಗ್ತದಪ್ಪ ಅಂದ್ರೆ ದೊಡ್ಡದು ಸಣ್ಣದಾಗ್ತದೆ. ಏನಾಗ್ತದ? ದೊಡ್ಡದು ಸಣ್ಣದು ಆಗ್ತದೆ. ಈ ಸದ್ ನಿಮಗೆ ಮಾಡಿ ತೋರಿಸ್ತೀನಿ ನೋಡ್ರಿ. ನಾನು ಕಂಟ್ರೋಲ್ ನೆಕ್ಸ್ಟ್ ಏನಪ್ಪ ಅಂದ್ರೆ ಲೆಫ್ಟ್ ಬ್ರಾಕೆಟ್ ಅನ್ನು ಹಿಡಿತೀನಿ. ಅವಾಗ ಏನಪ್ಪ ಅಂದ್ರ ಏನಾಗ್ತದಪ್ಪ ಅಂದ್ರ ಫಾಂಟ್ಗಳ ಸೈಜ್ ಏನಾಗ್ತದ ಅಂದ್ರೆ ದೊಡ್ಡದಾಕ್ಯಂತ ಹೋಗ್ತದೆ. ಈ ಸದ್ ದೊಡ್ಡದಾಗ್ತದಲ್ಲ ಈ ರೀತಿ. ಇದನ್ನ ನಾವು ಕಮ್ಮಿ ಮಾಡ್ಬೇಕಾಗಿತ್ತಪ್ಪ ಅಂದ್ರ ರೈಟ್ ಬ್ರಾಕೆಟ್ ಅನ್ನ ಏನ್ ಮಾಡ್ಬೇಕಪ್ಪ ಅಂದ್ರೆ ಕಂಟ್ರೋಲ್ ರೈಟ್ ಬ್ರಾಕೆಟ್ ಅನ್ನ ಏನ್ ಮಾಡ್ಬೇಕಪ್ಪ ಅಂದ್ರ ಕ್ಲಿಕ್ ಮಾಡಿದ್ರಂದ್ರ ಆ ಫಾಂಟ್ ಸೈಜ್ಗಳು ಏನಪ್ಪ ಅಂದ್ರ ಸಣ್ಣ ದೊಡ್ಡ ಲೆಫ್ಟ್ ಏನ್ ಮಾಡ್ರಿ ಲೆಫ್ಟ್ ರೈಟ್ ನೀವು ಎರಡು ಯೂಸ್ ಮಾಡಿದ್ರಂದ್ರ ಏನಾಗ್ತದಂದ್ರ ಸಣ್ಣ ದೊಡ್ಡದು ಮಾಡೋದಕ್ಕೆ ಏನಪ್ಪ ಅಂದ್ರ ಬರ್ತದ. ನೆಕ್ಸ್ಟ್ ನೋಡ್ರಿ, ಕಂಟ್ರೋಲ್ ಶಿಫ್ಟ್ ಎಫ್ ಅಂದ್ರ ಫಾಂಟ್ ವಿಂಡೋ ತೆರೆಯಲು. ಆಗಲೇ ಏನು ಆ ಕಂಟ್ರೋಲ್ ಡಿ ಒತ್ತಿದ ಫಾಂಟ್ ವಿಂಡೋ ಯಾವ ರೀತಿ ತೆಗಿತಿತ್ತಲ್ಲ ಅದೇ ರೀತಿ ಏನಪ್ಪ ಅಂದ್ರ ಕಂಟ್ರೋಲ್ ಶಿಫ್ಟ್ ನೋಡ್ರಿ, ಕಂಟ್ರೋಲ್ ಶಿಫ್ಟ್ ಎಫ್ ಅನ್ನು ನೀವು ಒತ್ತಿದ್ರಂದ್ರ ಈ ರೀತಿ ಏನಪ್ಪ ಅಂದ್ರ ಫಾಂಟ್ಸ್ಗಳೇನು ವಿಂಡೋಸ್ಗಳೇನಲ್ಲ ಅದು ಏನು ಮತ್ತಪ್ಪ ಅಂದ್ರ ಓಪನ್ ಆಗ್ತದ.
ವೇಸ್ಟ್ ಸ್ನೇಹಿತರೆ ಇದು. ಇದು ಲ್ಯಾಪ್ಟಾಪ್ ಏನೋ ಸ್ವಲ್ಪ ಪ್ರಾಬ್ಲಮ್ ಆಯ್ತು ಸ್ನೇಹಿತರೆ. ಇವತ್ತು ಏನು ಮಾಡೋಣ ಅಂದ್ರೆ ನಾವು ಪ್ರಮುಖವಾದಂತ ಏನಪ್ಪ ಅಂದ್ರೆ 30 ಏನಪ್ಪ ಅಂದ್ರೆ ಶಾರ್ಟ್ಕಟ್ ಕೀಗಳನ್ನ ಅಧ್ಯಯನ ಮಾಡ್ತೀವಿ. ಇನ್ನು ಉಳಿದಂಥ ಶಾರ್ಟ್ಕಟ್ ಕೀ ಏನಪ್ಪ ಅಂದ್ರೆ ಮುಂದಿನ ತರಗತಿ ಒಳಗೆ ನಾವೇನು ಮಾಡೋಣ ಅಂದ್ರೆ ಅಧ್ಯಯನ ಮಾಡೋಣ. ಇಲ್ಲಾಂದ್ರೆ ಇದು ಇವತ್ತು ನಾನು ಏನಪ್ಪ ಅಂದ್ರೆ ಇವತ್ತಿನ ಕ್ಲಾಸ್ ಒಳಗೆ 50 ಶಾರ್ಟ್ಕಟ್ ಕೀಗಳನ್ನ ಏನಪ್ಪ ಅಂದ್ರೆ ಮುಗಿಸ್ಬೇಕಂತ ಬಂದಿದ್ದೆ. ಬಟ್ ಇದು ಯಾಕೋ ಕಂಪ್ಯೂಟರ್ ಸ್ವಲ್ಪ ವರ್ಕ್ ಆಗ್ತಾ ಇಲ್ಲ. ನೋಡೋಣ, ಇದು ನೆಕ್ಸ್ಟ್ ಟೈಮ್ ಏನಪ್ಪ ಅಂದ್ರೆ ನಾವು ನಿಮಗೆ ಆದಷ್ಟು MS ಆಫೀಸ್ನೊಳಗೆ ಎಷ್ಟು ಶಾರ್ಟ್ಕಟ್ ಕೀಳೋದು ಎಲ್ಲವೂ ಸಹ ಏನು ಮಾಡ್ತೀವಪ್ಪ ಅಂದ್ರೆ ಅವುಗಳನ್ನ ತಿಳಿಸ್ಕೊಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇನ್ನೊಂದು ಈ ಶಾರ್ಟ್ಕಟ್ ಕೀಗಳನ್ನ ಏನಪ್ಪ ಅಂದ್ರೆ ಆಲ್ಮೋಸ್ಟ್ ಅಲ್ಲಿ ಎಲ್ಲಷ್ಟು ತಿಳ್ಕೊರಿ. ಇನ್ನೊಂದು ಏನಪ್ಪ ಅಂದ್ರೆ ಸ್ಕ್ರೀನ್ ಶಾಟ್ ಅನ್ನು ಹೊಡೆದು ಇಟ್ಕೋರಿ ಶಾರ್ಟ್ಕಟ್ ಕೀ. ಇವ್ರ ಮೇಲೆ ಏನಪ್ಪ ಅಂದ್ರೆ ನೀವು ಮುಂದೆ ಬರೆಯುವಂತ ಕಂಪ್ಯೂಟರ್ ಎಕ್ಸಾಮ್ಗೆ ಏನಪ್ಪ ಅಂದ್ರೆ ಒಂದು ಅಂಕ ಕಂಪಲ್ಸರಿ ಬಂದೇ ಬರ್ತದೆ. ಏನ್ ಬರ್ತದ, ಒಂದು ಅಂಕ ಕಂಪಲ್ಸರಿ ಬರ್ತದ. ಆ ದೃಷ್ಟಿಯಿಂದ ಭಾಳ ಇವತ್ತಿನ ತರಗತಿ ಏನಪ್ಪ ಅಂದ್ರೆ ಇಂಪಾರ್ಟೆಂಟ್ ಅನಿಸ್ತದ. ಹಾಗಾಗಿ ತರಗತಿನೂ ಸಹ ಪೂರ್ತಿಯಾಗಿ ನೀವು ನೋಡ್ಕೊಂತವ್ರಿ. ಮತ್ತೊಮ್ಮೆ ಮೊಗದೊಮ್ಮೆ ಏನಪ್ಪ ಅಂದ್ರೆ ತಮಗ ನಮ್ಮ ತರಗತಿನ ಇಲ್ಲಿವರೆಗೆ ನೋಡಿದಂತ ತಮಗೆಲ್ಲರಿಗೂ ಏನಪ್ಪ ಅಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳು.